Hi hello welcome back Binduvlog kannada. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಇವತ್ತಿನ ವಿಡಿಯೋ ಬಂದು Unboxing video, ಅಮೆಝಾನಿಂದ ತರಿಸಿದ್ದು. ಪ್ರೈಸ್ ನೋಡ್ತಿರ್ಬೋದು, ತೌಸಂಡ್ ಹಂಡ್ರೆಡ್ ರುಪೀಸ್ ಇದೆ. ಬಟ್ ಏನು ಪ್ರಾಡಕ್ಟ್ ತರಿಸಿದ್ದೀನಿ, ನಾನೇನು ಪ್ರೈಸ್ ಹಾಗೆ ತರಿಸ್ಕೊಂಡೆ, ಮತ್ತು ಏನು ಪ್ರಾಡಕ್ಟ್ ತರಿಸಿದ್ದೀನಿ, ಮತ್ತು ರಿವ್ಯೂ ಹೇಗಿದೆ ಅದನ್ನು ನೋಡ್ತಾ ಹೋಗೋಣ. ನಾನು ತರಿಸಿರೋ ಅಂಥದ್ದು ಸ್ಟೀಮರ್ ಪಾಟ್. ಇದು ಅಮೆಝಾನ್ ಬ್ರ್ಯಾಂಡ್ ಅವರ Solimo brand stainless steel steamer. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು. ಸುಮಾರು ಬ್ರ್ಯಾಂಡ್ಗಳಿದ್ದಾವೆ, ವಿನೋದ್ ಇದೆ, ಇಂಡೂಸ್ ವ್ಯಾಲ್ಯೂ ಇದೆ, ಪಿಜನ್ ಇದೆ, ಬಟರ್ಫ್ಲೈ ಇದೆ, ಸಬ್ ನೇಮ್ಗಳು ಸುಮಾರ್ದಿದೆ. ಅದು ಪಿಜನ್ದು ಫೈವ್ ಟ್ವೆಂಟಿ ರುಪೀಸ್ಗೆಲ್ಲ ಸಿಗುತ್ತೆ. ಬಟ್ ಬೇಸ್ ಈ ರೀತಿ ಇರಲ್ಲ. ನಾನು ಎಲ್ಲ ಚೆಕ್ ಮಾಡಿ ರಿವ್ಯೂ ಮಾಡಿ ತರಿಸ್ಕೊಂಡಿದ್ದು. ಇಂಡೂಸ್ ವ್ಯಾಲ್ಯೂ ಎಲ್ಲ ಒನ್ ಆ್ಯಂಡ್ ಹಾಫ್ ತೌಸಂಡ್ ಆ ರೇಂಜಲ್ಲಿದೆ. ನೀವು ನೋಡ್ತಿರಬಹುದು, ಇದು ಟೂ ಪಾರ್ಟ್ ಆಗಿ ಸಿಗುತ್ತೆ. ಕೆಳಗಡೆದು ವಾಟರ್ ಹಾಕೋದಕ್ಕೆ, ಮೇಲೆ ಸ್ಟೀಮರ್ ಥರ. ಇದು ಲಿಡ್, ಗ್ಲಾಸ್ ಲಿಡ್, ಮೇಲ್ಗಡೆ ಸ್ಟೈನ್ಲೆಸ್ ಸ್ಟೀಲ್ ಕ್ಯಾಪ್ ಕೊಟ್ಟಿದ್ದಾರೆ. ಹೇರ್ ಹೋಗೋದಕ್ಕೆ ಅಂತ ಹೋಲ್ ಕೊಟ್ಟಿದ್ದಾರೆ. ಕ್ವಾಲಿಟಿ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇದು ಸ್ಟೀಮ್ ಎಲ್ಲ ಥರನೂ ಸ್ಟೀಮ್ ಮಾಡ್ಬೋದು. ವೆಜ್ಜೀಸು, ಸ್ಟೀಮ್ ರೈಸು, ಕಾರ್ನು, ಮೋಮೋಸು, ಪ್ರತಿಯೊಂದೂ ಡೈಲಿ ಯೂಸಸ್ಗೆ ಮಸ್ಟ್ ಆ್ಯಂಡ್ should ಎಲ್ಲದಕ್ಕೂ ನಮಗೆ ಉಪಯೋಗ ಆಗುತ್ತೆ. ಗೇಜು ಅಷ್ಟೇ ತುಂಬ ಚೆನ್ನಾಗಿದೆ, ಹ್ಯಾಂಡಲು ಅಷ್ಟೇ ತುಂಬ ಗಟ್ಟಿ ಇದೆ. ಇದು ನೀವು ನೋಡ್ತಿದ್ದೀರಲ್ಲ, ನನಗೆ ಮೇಯ್ನ್ ಇದೇ ಇಷ್ಟ ಆಗಿದ್ದು. ತಳನೇ ಹಾಫ್ ಇಂಚಷ್ಟು ಗಟ್ಟಿ ಇದೆ, ಬೇಸೆ ತುಂಬ ಚೆನ್ನಾಗಿದೆ, ಸ್ಟ್ರಾಂಗ್ ಆಗಿದೆ, ತೂಕ ಇದೆ. ಮತ್ತು ಇದನ್ನು ಒನ್ ಪಾಟ್ ಆಗಿ ಕೂಡ ನಾವು ಬಳಸ್ಕೋಬಹುದು. ತುಂಬ ಕಡಿಮೆ ಕನ್ನಡದಲ್ಲಿ ಸ್ಟೀಮರ್ ಬಗ್ಗೆ ರಿವ್ಯೂ ಕೊಟ್ಟಿರೋದು, ಎಲ್ಲ ಇಂಗ್ಲೀಷಲ್ಲೇ ಇತ್ತು. ಅದಕ್ಕೋಸ್ಕರ ಕನ್ನಡದಲ್ಲಿ ನಾನು ಸರ್ಚ್ ಮಾಡಿದಾಗ ಸಿಗಲಿಲ್ಲ, ಅದಕ್ಕೆ ಕನ್ನಡದಲ್ಲಿ ರಿವ್ಯೂ ಕೊಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮ್ಮ ಹೊಸದಾಗಿ ತಗೊಳ್ಳೋರಿಗೆ ಉಪಯೋಗ ಆಗುತ್ತೆ ಅಂತ. ಇದ್ರ ಪ್ರೈಸ್ ಬಂದು ತೌಸಂಡ್ ಹಂಡ್ರೆಡ್ ರುಪೀಸ್, ಬಟ್ ಇದು ಆ್ಯಕ್ಚುಲ್ ಪ್ರೈಸ್ ಬಂದು ಸೆವೆನ್ ಟ್ವೆಂಟಿ ರುಪೀಸ್. ಆರಾಮಾಗಿ ಬೈ ಮಾಡ್ಬೋದು. ಇನ್ನೂ ಕೆಲವೊಂದು ಕಡಿಮೆ ಸಿಗುತ್ತೆ, ಬಟ್ it is nice ಅಂತ.
ನೋಡಿ, ಈ ರೀತಿ ಲಿಡ್ ಹಾಕೊಂಡು ಕ್ಲೋಸ್ ಮಾಡಿದ್ರೆ ಒನ್ ಪಾಟ್ ಥರ ನೀವು ರಸಮ್ಮು ಏನಾದರೂ ಸಲಾಡು ಆ ಥರದ್ದು ಬಳಸ್ಕೋಬೋದು. ಸರ್ವಿಂಗು ಕೂಡ ನೀವು ಬಳಸ್ಕೋಬೋದು. ತ್ರೀ ಇನ್ ಒನ್ ಥರ ಆಗುತ್ತೆ. ಆಲ್ ಇನ್ ಒನ್ ನೀವು ಸ್ಟೀಮ್ ಮಾಡ್ಕೋಬಹುದು. ಟೋಟಲ್ ಪ್ರಾಡಕ್ಟ್ ಈ ರೀತಿ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಇದ್ರ ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕ್ ನಾನು ಕೊಟ್ಟಿರ್ತೀನಿ. ನೀವು ಬೈ ಮಾಡೋ ಇಂಟ್ರೆಸ್ಟ್ ಇದ್ದರೆ, ನಿಮಗೆ ಈ ಪ್ರಾಡಕ್ಟು ಇಷ್ಟ ಆಗಿದ್ದರೆ ನೀವು ಆರಾಮಾಗಿ ಅಲ್ಲಿ ಹೋಗಿ ಬೈ ಮಾಡಬಹುದು. ಇವತ್ತಿನ ವಿಡಿಯೋ ಇದಿಷ್ಟ ಆಗಿತ್ತು, ನಿಮಗಿಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.